ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್.
ಕನ್ನಡ ಕುಲ ಧರ್ಮ.
ನಮ್ಮ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗವೊಂದು ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯೊಂದನ್ನು ಈಗಾಗಲೇ ಆರಂಭಿಸಿದೆ. ಇದರ ಕುರಿತಾಗಿ ಸಾರ್ವಜನಿಕರಲ್ಲಿ ಹಲವಾರು ಗೊಂದಲಗಳು ಹುಟ್ಕೊಂಡಿದ್ದು, ಕೆಲವೊಂದನ್ನು ನಾನೀಗ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ, ಇದು ಹಿಂದುಳಿದ ವರ್ಗಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ ಅನ್ನೋದು, ಅದು ತಪ್ಪು. ನಮ್ಮ ರಾಜ್ಯದ 7 ಕೋಟಿ ಜನರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಸರ್ವೆ ಕುರಿತಾಗಿ ಆಲ್ರೆಡಿ ಒಂದು QR code ಅವರು ಸೃಷ್ಟಿಸಿದ್ದಾರೆ. ಈ QR code ನಾವು ಸ್ಕ್ಯಾನ್ ಮಾಡಿ ನಾವೇ ಖುದ್ದಾಗಿ ಸರ್ವೆನ ಫಿಲ್ ಮಾಡಬಹುದು. ಅವರು ನಮ್ಮ ಮನೆಗೆ ಬರುವ ಅವಶ್ಯಕತೆ ಏನು ಬೀಳಲ್ಲ. ಆಗ ಸೆನ್ಸಿಟಿವ್ ಇನ್ಫಾರ್ಮೇಷನ್ನ ನೀವು ಕೊಡುವಂಥ ಅವಶ್ಯಕತೆ ಏನೂ ಇಲ್ಲ. This is completely a socio economic background research survey ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ, ಶರಣು. ಸ್ನೇಹಿತರೆ, ಏನಂದ್ರೆ ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಗಣತಿನ ಶುರು ಮಾಡಿದೆ. ಜಾತಿ ಗಣತಿನಲ್ಲಿ ಧರ್ಮ ಕೂಡ ಸೇರಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಸೊ ನಮ್ಮ ಧರ್ಮ ಗುರುಗಳು ಏನಿದ್ದಾರೆ, ಲಿಂಗಾಯತ ಬಸವ ಧರ್ಮ ಗುರುಗಳು ಮತ್ತೆ ವೀರಶೈವ ಧರ್ಮದ ಗುರುಗಳು ಏನ್ ಮಾಡ್ತಿದ್ದಾರೆ, ಅದು ಇನ್ನೂ ಮಾನ್ಯತೆ ಸಿಗದೇ ಇದ್ರೂ ಈ ಧರ್ಮದ ಏನು ಇತರೆ ಅದರ್ಸ್ ಕಾಲಮ್ನಲ್ಲಿ ಬಸವ ಧರ್ಮ ಅಂತ ಬರೀರಿ ಅಂತ ಎಲ್ಲರೂ ಕರೆ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಒಂದು 4ರಿಂದ 5 ಕೋಟಿ ಕನ್ನಡಿಗರು ಏನಿದ್ದೀವಿ, ಮುಸ್ಲಿಂ, ಕ್ರೈಸ್ತ ಮತ್ತು ಲಿಂಗಾಯತ ಧರ್ಮ ಮತ್ತು ಏನು ಜೈನ ಧರ್ಮನ ಬಿಟ್ಟು ಇನ್ನು ಮಿಕ್ಕಿದ ಏನು ಕನ್ನಡಿಗರಿದ್ದಾರೆ, ಹಿಂದೂ ಕನ್ನಡಿಗರೇನಿದ್ದಾರೆ, ಅವರು ಎಲ್ಲ ಸೇರಿ ಕನ್ನಡ ಕುಲ ಧರ್ಮ ಅಂತ ಈ ಅದರ್ಸ್ ಕಾಲಮ್ನಲ್ಲಿ, ಅಂದ್ರೆ ಧರ್ಮದ ಅದರ್ಸ್ ಕಾಲಮ್ನಲ್ಲಿ ಬರಿಬೇಕು ಅಂತ ಸಾಕಷ್ಟು ಹೋರಾಟಗಾರರು, ಕನ್ನಡ ಅಭಿಮಾನಿಗಳು, ಕನ್ನಡ ಪ್ರಿಯರು ಸಾಕಷ್ಟು ದಿವಸದಿಂದ ಕೇಳ್ಕೊಂತಾ ಇದ್ದಾರೆ. ಅದಕ್ಕೋಸ್ಕರ ಈ ಮೂಲಕ ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಈ ಧರ್ಮದ ಕಾಲಂ, ಇತರೆ ಕಾಲಂನಲ್ಲಿ ಯಾರಾದರೂ ಕನ್ನಡ ಧರ್ಮ ಅಥವಾ ಕನ್ನಡ ಕುಲ ಧರ್ಮ ಅಂತ ಬರ್ಸ್ಬೇಕು ಅಂತ ಇಚ್ಛೆ ಪಟ್ಟರೆ ಸರ್ಕಾರ ಅದನ್ನು ಮಾನ್ಯತೆ ಕೊಟ್ಟು ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಯಾರು ಸರ್ವೆ ಮಾಡ್ತಾ ಇರ್ತಾರೆ ಅವ್ರಿಗೆ ಒಂದು ನೋಟಿಸ್ ಮತ್ತು ಮೆಮೊ ಕಳಿಸ್ಬೇಕು ಅನ್ನೋದು ಈ ಮೂಲ ಉದ್ದೇಶ. ದಯವಿಟ್ಟು ಹೇಗೆ ನೀವು ಮಾನ್ಯತೆ ಇಲ್ಲದಿರುವಂತಹ ಲಿಂಗಾಯತ ಧರ್ಮ ಮತ್ತು ವೀರಶೈವ ಧರ್ಮಕ್ಕೂ ಕೂಡ ಇತರೆನಲ್ಲಿ ಅವಕಾಶ ಕೊಡ್ತಾ ಇದೆ ಸರ್ಕಾರ, ಅದೇ ರೀತಿ ಕನ್ನಡ ಧರ್ಮ, ಕನ್ನಡ ಕುಲ ಧರ್ಮನ ಬರೆಯೋದಕ್ಕೆ ನೀವು ಅವಕಾಶ ಮಾಡಿಕೊಡ್ಲೇಬೇಕು ಅಂತ ನಮ್ಮ ಎಲ್ಲ 4 ಕೋಟಿ ಕನ್ನಡಿಗರ ಪರವಾಗಿ ನಾವೆಲ್ಲ ನಿಮ್ಮ ಮನವಿ ಮಾಡ್ಕೊತಾ ಇದ್ದೀವಿ. ಧನ್ಯವಾದಗಳು.